ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪತ್ತೊಂಜಿ ರಡ್ಡ್ ಇರುವತ್ತೈನು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ನಿಕ್ಲೆಗ್ ಭಗವಂತೆ ಓದವಿರು. ನಿಕ್ಲ ಕೈತಲ್ ಜ್ಞಾನರತ್ನಳುಂಡು. ನಿಕುಲು ಈ ಜ್ಞಾನರತ್ನದ ವ್ಯಾಪಾರನೆ ಮಲ್ಪೊಡಾಪುಂಡು. ನಿಕುಲು ಮುಲ್ಪ ಜ್ಞಾನನು ಕಲ್ಪರು, ಭಕ್ತಿನತ್ತು. ಪ್ರಶ್ನೆ: ಮನುಷ್ಯರು ನಾಟಕದ ವಾ ಅದ್ಭುತವಾಯಿನ ನೋಂದವನಿನ ಭಗವಂತನ ಲೀಲೆ ಪಂದು ತೆರಿದು ಆರ್ನ ಮಹಿಮೆ ಮಲ್ಪೆರು? ಉತ್ತರ: ಏರು ಏರಡ ಭಾವನೆನ್ ದೀಪೆರೋ ಅಕ್ಲೆಗ್ ಆ ಮೂರ್ತಿದ ಸಾಕ್ಷಾತ್ಕಾರ ಆಪುಂಡು. ಆಯ್ನೆರ್ದವರ ಭಗವಂತೆ ಸಾಕ್ಷಾತ್ಕಾರ ಮಲ್ಪಯರು ಪಂದು ತೆರಿವೆರು. ಆಂಡ ಮಾತಲ ನಾಟಕದ ಅನುಸರಣೆ ಆಪುಂಡು. ಒಂಜಿ ಕಡೆ ಭಗವಂತನ ಮಹಿಮೆ ಮಲ್ಪೆರು, ನನೊಂಜಿ ಕಡೆ ಸರ್ವವ್ಯಾಪಿ ಪಂದು ಪಂಡುದು ನಿಂದನೆ ಮಲ್ಪೆರು. ಓಂ ಶಾಂತಿ. ಭಗವಾನ್ ವಾಚ ಜೋಕ್ಲೆಗ್ ಇನ್ನೇನು ತೆರಿಪಾವಡಾಪುಂಡು. ಮನುಷ್ಯರಿಗೆ ಅತ್ತಂಡ ದೇವತೆಲೆಗ್ ಭಗವಂತೆ ಪಂದು ಪನೊಡಾಪುಜಿ. ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ, ಶಂಕರ ದೇವತಾಯ ನಮಃ ಪಂದು ಪನ್ಪೆರು. ಐದು ಬೊಕ್ಕ ಶಿವ ಪರಮಾತ್ಮಾಯ ನಮಃ ಪಂದು ಪನೊಡಾಪುಂಡು. ಇಂದೆಲ್ಲ ಸಹ ನಿಕುಲು ತೆರಿಯೊಂದರು. ಶಿವಗ್ ಆರ್ನವೇ ಆಯ್ನಂಚಿನ ಶರೀರಜ್ಜಿ ಮೂಲವತನೋಡು ಶಿವಬಾಬಾ ಬೊಕ್ಕ ಸಾಲಿಗ್ರಾಮಲು ಉಪ್ಪೆರು. ಜೋಕ್ಲೆಗ್ ತೆರಿದು ನಿತ್ತೆ ಇಂಕುಲು ಆತ್ಮಲಿಗ್ ಬಾಬಾ ಓದೊಂದುಲ್ಲೆರು. ಬೊಕ್ಕ ಒವ್ವೆ ಸತ್ಸಂಗಲುಂಡೋ ಅವು ವಾಸ್ತವಡು ಸತ್ಸಂಗತ್ತು, ಅವು ಅಂತೂ ಮಾಯದ ಸಂಘ ಪಂದು ಬಾಬಾ ತೆರಿಪವೆರು. ಅಲ್ಪ ಎಂಕ್ಲೆಗ್ ಭಗವಂತೆ ಓದವೆರು ಪಂದು ಏರ್ಲ ತೆರಿಯುಜೆರು. ಗೀತೆನ ಸಹ ಕೇನುವೆರುಂದಿತ್ತಂಡ ಕೃಷ್ಣ ಭಗವಾನ್ ವಾಚ ಪಂದು ತೆರಿವೆರು. ದಿನ ಪ್ರತಿದಿನ ಗೀತೆದ ಪಠಣ ಕಡಿಮೆಯ ಒಂದು ಪೋಪುಂಡು. ದಯಪಂಡ ತಮ್ಮ ಧರ್ಮನೇ ತೆರಿಯೊಂದಿಜ್ಜಂಡು. ಕೃಷ್ಣನ ಜೊತೆ ಮಾತೆನಲ ಪ್ರೀತಿ ಉಂಡು. ಕೃಷ್ಣನೇ ತೂಂಕುವೆರು. ಇತ್ತೆ ನಿಕುಲು ಏರೆನ್ ತೂಂಕೊಡು ಪನ್ಪುನೇನು ನಿಕುಲು ತೆರಿಯೊಂದರು. ಜೋಕ್ಲೆನೇ ತೂಂಕುವೆರು. ಬಾಬನ ತೂಂಕೆರೆ ಸಾಧ್ಯ ಇಜ್ಜಿ. ನಿಕುಲು ಶಿವ ಬಾಬನ ತೂಂಕುವರ? ಆರಂತೂ ಬಾಲಕ ಅತ್ತಂಡ ಬಾಲೆ ಆದಿಜ್ಜೆರು. ಪುನರ್ಜನ್ಮಡು ಬರ್ಪುಜೆರು. ಆರು ಬಿಂದುವಾದುಲ್ಲೆರು. ಅರೆನ್ ದಾದ ತೂಂಕುವರು? ಮಸ್ತ್ ಜನಕ್ಕೆ ಕೃಷ್ಣನ ಸಾಕ್ಷಾತ್ಕಾರ ಆಪುಂಡು. ಕೃಷ್ಣನ ಬಾಯಿಡ್ ಇಡೀ ವಿಶ್ವ ಉಂಡು. ದಯಪಂಡ ವಿಶ್ವದ ಮಾಲೀಕ ಆದುಲ್ಲೆರು. ಆಯ್ನೆರ್ದವರ ವಿಶ್ವರೂಪಿ ಬೆನ್ನೆ ಉಂಡು. ಆರು ಪರಸ್ಪರ ಅಕುಲು ಪರಸ್ಪರ ಪೆಟ್ಟುಲಡೆ ಮಲ್ಪುನ್ಲ ಸಹ ವಿಶ್ವರೂಪಿ ಬೆನ್ನಗಾದೆ ಪೆಟ್ಟು ಮಲ್ಪುವೆರು. ಎಂಕುಲು ವಿಜಯ ಯಾವಡು ಪಂದು ತೆರಿವೆರು. ಕೃಷ್ಣನ ಬಾಯಿಡ್ ಬೆನ್ನೆನು ತೋಜಿಪವೆರು. ಇಂಚ ಮಸ್ತ್ ಪ್ರಕಾರದ ಸಾಕ್ಷಾತ್ಕಾರ ಆಪುಂಡು. ಅಂಡ ಅರ್ಥನು ತೆರಿಯೊಂದಿಜೆರು. ಮುಲ್ಪ ನಿಕ್ಲೆಗ್ ಸಾಕ್ಷಾತ್ಕಾರದ ಅರ್ಥನು ತೆರಿಪವಡಾಪುಂಡು. ಎಂಕ್ಲೆಗ್ ಭಗವಂತೆ ಸಾಕ್ಷಾತ್ಕಾರ ಮಲ್ಪವೆರು ಪಂದು ಮನುಷ್ಯರು ತೆರಿವೆರು. ಇಂದೆಲ್ಲ ಸಹ ಬಾಬಾ ತೆರಿಪವೆರು. ಏರೆನ್ಲ ಏರೇನು ನೆನಪು ಮಲ್ಪೆರೋ ಪಂಡ ತೆರಿಯೊನ್ಲೆ. ಕೆಲವರು ಕೃಷ್ಣನ ನವಧಾ ಭಕ್ತಿ ಮಲ್ಪೆರು. ಅಪಗ ಅಲ್ಪ ಕಾಲುಗಾದು ಅಕಲ್ನ ಮನೋಭ ಮನೋಕಾಮನೆ ಈಡೇರುಂಡು. ಇಂದು ಸಹ ನಾಟಕಡು ನಿಗದಿಯಾದುಂಡು. ಭಗವಂತೆ ಸಾಕ್ಷಾತ್ಕಾರ ಮಲ್ಪೆರು ಪಂದು ಪನ್ಪುಜೆರು. ಏರು ವಾ ಭಾವನೆರ್ದು ಏರ್ನ ಪೂಜೆಯನ್ನು ಮಲ್ಪೆರೋ ಅಕಲೆಗ್ ಅಕಲ್ನ ಸಾಕ್ಷಾತ್ಕಾರ ಆಪುಂಡು.
ಇಂದು ನಾಟಕಡು ನಿಗದಿಯಾದುಂಡು. ಅಕುಲು ಸಾಕ್ಷಾತ್ಕಾರ ಮಲ್ಪವೆರೆಂದು ಕೃಷ್ಣ ಮನುಷ್ಯರು ಭಗವಂತನ ಮಹಿಮೆನು ಜಾಸ್ತಿ ಮಲ್ತುದೆರ್. ಒಂಜಿ ಕಡೆ ಮಹಿಮೆನು ಮಲ್ಪೆರು, ನನೊಂಜಿ ಕಡೆ ಮಾತೆರ್ತ ಮಾತೆರ್ಡಲ ಭಗವಂತೆ ಉಲ್ಲೆರು ಪಂದ್ ಪನ್ಪೆರು. ಏತೊಂಜಿ ಅಂಧಶ್ರದ್ಧೆದ ಭಕ್ತಿಯಾದುಂಡು. ಕೃಷ್ಣನ ಸಾಕ್ಷಾತ್ಕಾರ ಆಂಡ್ ನನ ಎಂಕುಲು ಕೃಷ್ಣಪುರಿಟ್ ಪೋಪ ಪಂದ್ ತೆರಿವೆರು. ಆಂಡ ಕೃಷ್ಣಪುರಿ ಒಲ್ಪೊರ್ದು ಬರ್ಪುಂಡು ಇಂದು ಮಾತ ರಹಸ್ಯನು ಬಾಬಾ ನಿಕುಲು ಜೋಕ್ಲೆ ತೆರಿಪವೆರು. ಕೃಷ್ಣಪುರಿತ ಸ್ಥಾಪನೆ ಆಪುಂಡು. ಇಂದು ಕಂಸಪುರಿಯಾದುಂಡು. ಕಂಸ, ಅಕಾಸುರ, ಬಕಾಸುರ, ಕುಂಭಕರ್ಣ, ರಾವಣ ಇಂದು ಮಾತಲ ಅಸುರೆರ್ನ ಪುದರಾದುಂಡು. ಶಾಸ್ತ್ರೋಡು ಎಂಚ ಎಂಚೆಂಚಿನ ಬರೆದಿತ್ತೆರು. ಇಂದೆಲ್ಲ ಸಹ ತೆರಿಪವಡಾಪುಂಡು. ಗುರುಕುಲೆಡ ರಡ್ಡು ಪ್ರಕಾರದಕುಲು ಉಲ್ಲೆರ್. ಸುರುತಕುಲು ಭಕ್ತಿ ಮಾರ್ಗದ ಗುರುಕುಲಾದುಲ್ಲೆರ್. ಅಕುಲು ಭಕ್ತಿನೇ ಕಲ್ಪವೆರು. ಈ ಬಾಬಾ ಅಂತೂ ಜ್ಞಾನ ಸಾಗರ ಆದುಲ್ಲೆರ್. ಮೇರೆಗ್ ಸದ್ಗುರುವೆಂದು ಪನೊಡಾಪುಂಡು. ಆರ್ ಏಪಲ ಭಕ್ತಿನ ಕಲ್ಪವುಜೆರು, ಜ್ಞಾನನೇ ಕಲ್ಪವೆರು. ಮನುಷ್ಯರು ಭಕ್ತಿಡ್ ಏತೊಂಜಿ ಖುಷಿ ಆಪೆರು. ಡೋಲು ಬಾರಿಸವೆರು. ಕಾಶಿಡು ನಿಕುಲು ತೂಪರು. ಮಾತ ದೇವತೆಲ್ನ ಮಂದಿರೊಲ್ಲ ಮಲ್ತು ಬುಡ್ತೆರು. ಇಂದು ಮಾತಲ ಭಕ್ತಿ ಮಾರ್ಗದ ಅಂಗಡಿ ಆದುಂಡು, ಭಕ್ತಿದ ವ್ಯಾಪಾರ ಆದುಂಡು. ನಿಕುಲು ಜೋಕುಲ್ನವು ರತ್ ಜ್ಞಾನ ರತ್ನದ ವ್ಯಾಪ ವ್ಯವಹಾರ ಆದುಂಡು. ಇಂದೆಕ್ಲ ವ್ಯಾಪಾರ ಪಂದ್ ಪನೊಡಾಪುಂಡು. ಬಾಬಾ ರತ್ನದ ವ್ಯಾಪಾರಿಯಾದುಲ್ಲೆರು. ವಾ ರತ್ನ ರತ್ನೊಲು ಪನ್ಪುನೆನ್ ನಿಕುಲೆ ತೆರಿಯೊಂದರು. ಏರು ಕಲ್ಪದ ಪಿರವುಡು ತೆರಿಯೊಂದೆರೋ ಅಕುಲೆ ಈ ಪಾತೆರನು ತೆರಿಯೊನುವೆರು. ಬೇತೆಕುಲು ತೆರಿಯೊನುಜೆರು. ಏರು ಮಾತ ಮಲ್ಲ ಮಲ್ಲಕುಲುಲ್ಲೆರೋ ಅಕುಲು ಕಡೇಟು ಬತ್ತದು ತೆರಿಯೊನುವೆರು. ಬೇತೆ ಧರ್ಮೊಡು ಪೋದು ಸೇರ್ದೆರತ್ತೆ. ಓರಿ ರಾಜ ಜನಕನ ಕಥೆನ್ ತೆರಿಪವೆರು. ಜನಕನೇ ಕೂಡ ಅನುಜನಕಾಪೆ. ಎಂಚ ಏರ್ನ ಪುದರಾಂಡಲ ಕೃಷ್ಣ ಆದಿತ್ತೆರಡ ನೀ ಈ ಅನು ದೈವಿ ಕೃಷ್ಣ ಆಪ ಆಪನ ಪಂದ್ ಪನ್ಪೆರು. ಆ ಸರ್ವಗುಣ ಸಂಪನ್ನ ಕೃಷ್ಣ ಒಲ್ಪ ಮೊಕುಲು ಒಲ್ಪ. ಏರ್ನ ಪುದರಾಂಡಲ ಲಕ್ಷ್ಮಿ ಪಂದಿತ್ತಂಡ ಅಕುಲು ಈ ಲಕ್ಷ್ಮೀ ನಾರಾಯಣರ್ನ ಎದುರುಡು ಪೋದು ಮಹಿಮೆ ಮಲ್ಪೆರು. ಮೊಕ್ಲೆಡ ಬೊಕ್ಕ ಎನಡ ಅಂತರದಾದುಂಡು ಪನ್ಪುನೇನು ತೆರಿಯೊನುವರೇ. ಈ ಸೃಷ್ಟಿಚಕ್ರ ಎಂಚ ತಿರುಗುಂಡು ಪಂದು ನಿಕುಲು ಜೋಕ್ಲೆಗಿತ್ತೆ ಜ್ಞಾನ ಉಂಡು. ನಿಕುಲು ಎನ್ಪತ್ನಾಲು ಜನ್ಮನು ದೇತೊನುವರು. ಈ ಚಕ್ರ ಮಸ್ತ್ ಸಾರಿ ತಿರುಗೊಂದು ಬೈದುಂಡು, ಏಪಲ ಉಂತುದು ಪೋಪುಜಿ. ನಿಕುಲು ಈ ನಾಟಕಡು ಪಾತ್ರಧಾರಿಯಾದುಲ್ಲರು. ಎಂಕುಲು ಈ ನಾಟಕಡು ಪಾತ್ರನು ಅಭಿನಯ ಮಲ್ಪೆರೆ ಬೈದ ಪನ್ಪುನೇನಂತೂ ಮನುಷ್ಯರು ಅವಶ್ಯವಾದ ತೆರಿಯುವನೇರು. ಆಂಡ ನಾಟಕದ ಆದಿ ಮಧ್ಯ ಅಂತ್ಯವನ್ನು ತೆರಿಯೊಂದಿಜೆರು. ನಿಕುಲು ಜೋಕುಲು ತೆರಿಯೊಂದರು ಎಂಕುಲು ಆತ್ಮ ಆದುಪ್ಪುನ ಸ್ಥಾನ ಮಸ್ತ್ ದೂರೊಡ್ದುಲ ದೂರ ಉಂಡು. ಅಲ್ಪ ಸೂರ್ಯ ಚಂದ್ರನ ಬೊಲ್ಪು ಉಪ್ಪುಜಿ. ಇಂದು ಮಾತೆಲ್ಲ ತೆರಿಯುಣ್ಣಂಚಿನ ಜೋಕುಲ ಸಹ ಮಸ್ತ್ ಮಟ್ಟಿಗೆ ಸಾಧಾರಣ ಬಡವೆರಾದುಪ್ಪೆರು. ದೇಪಂಡ ಭಾರತನೇ ಮಾತೆರ್ದಲ ಸಾಹುಕಾರಾದಿತ್ತು. ಇತ್ತೆ ಅವೇ ಮಾತೆರ್ದಲ ಬಡ ದೇಶವಾದುಂಡು. ಸಂಪೂರ್ಣ ಗೊಬ್ಬು ಭಾರತದ ಮಿತ್ತುಂಡು. ಭಾರತದಂಚಿನ ಪಾವನ ಖಂಡ ಬೊಕ್ಕ ಓಲ ಇಜ್ಜಿ. ಪಾವನ ಪ್ರಪಂಚಡು ಪಾವನ ಖಂಡ ಉಪ್ಪುಂಡು, ಬೊಕ್ಕ ಒವ್ವೆ ಖಂಡ ಉಪ್ಪುಜಿ. ಬಾಬಾ ತೆರಿಪವೆರು ಇಡೀ ಪ್ರಪಂಚನೇ ಒಂಜಿ ದ್ವೀಪವಾದುಂಡು. ಎಂಚ ಲಂಕೆ ದ್ವೀಪವಾದುಂಡು. ರಾವಣೆ ಲಂಕೆಡಿತ್ತೆ ಪಂದ್ ತೋಜಿಪವೆರು. ಇತ್ತೆ ನಿಕ್ಲೆಗ್ ತೆರಿದುಂಡು ರಾವಣ ರಾಜ್ಯ ಅಂತೂ ಇಡೀ ಬೇಹದ್ದುದ ಲಂಕೆಡುಂಡು. ಇಡೀ ಸೃಷ್ಟಿ ಸಮುದ್ರಡು ಉಂತುದುಂಡು. ಒಂಜಿ ದ್ವೀಪವಾದುಂಡು. ಇಂದೆಟ್ ರಾವಣ ರಾಜ್ಯ ಉಂಡು. ಇಂದು ಮಾತ ಸೀತೆಯರು ರಾವಣನ ಬಂಧನೊಡುಲ್ಲೆರು. ಆ ಮನುಷ್ಯರಂತೂ ಇಂದೆನ್ ಹದ್ದುದ ಕಥೆಯಾದ್ ಮಲ್ತು ಬಿಡ್ತೇರು. ಇಂದು ಮಾತಲ ವಾಸ್ತವಡು ಬೇಹದ್ದುದ ಪಾತೆರಾದುಂಡು.
ಬೇಹದ್ದುದ ನಾಟಕವಾದುಂಡು. ಇಂದೆಟೇ ಕುಡ ಎಲ್ಯ ಎಲ್ಯ ನಾಟಕನ್ ರಚನೆ ಮಲ್ತುದೆರ್. ಈ ಸಿನೆಮಾ ಇಂಚಿನವುಲ ಸಹ ಇತ್ತೆನೆ ಬೈದುಂಡು. ಆಯಿನೆಡ್ದಾವರ ಬಾಬಾಗುಲ ತೆರಿಪಾವುನೆಟ್ ಸಹಜ ಆದುಪ್ಪುಂಡು. ಇಡೀ ಬೇಹದ್ದುದ ನಾಟಕ ನಿಕುಲು ಜೋಕುಲ್ನ ಬುದ್ಧಿಡುಂಡು. ಸ್ಥೂಲವತನ ಸೂಕ್ಷ್ಮವತನ ಬೊಕ್ಕ ಏರ್ನಲ ಬುದ್ಧಿಡುಪ್ಪೆರೆ ಸಾಧ್ಯ ಇಜ್ಜಿ. ನಿಕುಲು ತೆರಿಯೊಂದರ್ ಎಂಕುಲು ಆತ್ಮಲು ಮೂಲವತನವಾಸಿಯಾದುಲ್ಲ, ದೇವತೆಲು ಸೂಕ್ಷ್ಮವತನವಾಸಿಯಾದುಲ್ಲೆರ್. ಅಕ್ಲೆನ್ ಪರಿಸ್ಥಿತಿಲು ಪಂದ್ ಪನ್ಪೆರ್. ಅಲ್ಪ ಮೂಳೆ ಮಾಂಸದ ಪಂಜರ ಉಪ್ಪುಜಿ. ಈ ಸೂಕ್ಷ್ಮವತನದ ಪಾತ್ರಲ ಸಹ ಒಂತೆ ಸಮಯಗಾದುಂಡು. ಇತ್ತೆ ನಿಕುಲು ಬತ್ತುದು ಪೋಪರ್, ಇಂದೆತ ಬೊಕ್ಕ ಏಪಲ ಪೋಪುಜೆರ್. ಸೂಕ್ಷ್ಮವತನದ ಪಾತ್ರಲ ಮುಗ್ಗಿಂಡು. ನಿಕುಲು ಆತ್ಮಲು ಮೂಲವತನೊರ್ದು ಬನ್ನಗ ಸೂಕ್ಷ್ಮವತನದ ಮೂಲಕ ಬರ್ಪುಜೆರ್, ನೇರವಾದ್ ಬರ್ಪೆರ್. ಇತ್ತೆ ಪೋನಗ ಸೂಕ್ಷ್ಮವತನಗ್ ಪೋಪರ್. ಇತ್ತೆ ಸೂಕ್ಷ್ಮವತನ ಪಾತ್ರ ಉಂಡು. ಇಂದು ಮಾತ ರಹಸ್ಯನು ಜೋಕ್ಲೆ ತೆರಿಪಾವೆರ್. ಯಾನ್ ಜೋ ಆತ್ಮಲೆಗ್ ತೆರಿಪಾವೊಂದುಲ್ಲೆ. ಬಾಬಾ ತೆರಿಪಾವೆರ್. ಸಾಧು ಸಂತೆರು ಏರ್ಲ ಸಹ ಈ ಪಾತೆರನು ತೆರಿಯೊನುಜೆರ್. ಅಕುಲು ಏಪಲ ಸಹ ಈ ರೀತಿದ ಪಾತೆರನು ಪಾತೆರ ಸಾಧ್ಯ ಇಜ್ಜಿ. ಬಾಬಾನೆ ಜೋಕ್ಲೆನೊಟ್ಟಿಗೆ ಪಾತೆರುವೆರ್. ಕರ್ಮೇಂದ್ರಿಯಲು ಇಜ್ಜಂದೆ ಪಾತೆರ ಸಾಧ್ಯ ಇಜ್ಜಿ. ಯಾನ್ ಈ ಶರೀರದ ಆಧಾರನು ದೆತ್ತೊಂದು ನಿಕುಲು ಜೋಕ್ಲೆಗ್ ಓದವೆ ಪಂದ್ ಪನ್ಪೆರ್. ನಿಕುಲು ಆತ್ಮದ ದೃಷ್ಟಿಲ ಸಹ ಬಾಬನ ಕಡೆ ಪೋಪುಂಡು. ಇಂದು ಮಾತಲ ಪೊಸ ಪಾತೆರ ಆದುಂಡು. ನಿರಾಕಾರ ಬಾಬಾ ಆರ್ನ ಪುದರ್ ಶಿವ ಬಾಬಾ ಪಂದಾದುಂಡು. ನಿಕುಲು ಆತ್ಮದ ಪುದರಂತೂ ಆತ್ಮನೇ ಆದುಂಡು. ನಿಕಲ್ನ ಶರೀರದ ಪುದರ್ ಬದಲಾಪುಂಡು. ಪರಮಾತ್ಮೆ ನಾಮ ರೂಪರ್ದು ಭಿನ್ನವಾದುಲ್ಲೆರ್ ಪಂದ್ ಮನುಷ್ಯರು ಪನ್ಪೆರ್. ಆಂಡ ಪುದರಂತೂ ಶಿವ ಪಂದ್ ಪನ್ಪೆರತ್ತೆ. ಶಿವನ ಪೂಜೆಯನ್ನು ಮಲ್ಪೆರ್, ಒಂಜೆನು ತೆರಿವೆರ್, ನನೊಂಜೆನು ಮಲ್ಪೆರ್. ಇತ್ತೆ ನಿಕುಲು ಬಾಬನ ನಾಮರೂಪ ದೇಶ ಕಾಲವನ್ನು ತೆರಿಯೊಂದರು. ನಿಕುಲೆಗ್ ತೆರಿದುಂಡು ಒವ್ವೆ ವಸ್ತು ನಾಮರೂಪ ಇಜ್ಜಂದೆ ಉಪ್ಪೆರೆ ಸಾಧ್ಯ ಇಜ್ಜಿ. ಇಂದು ಸಹ ಮಸ್ತ್ ಸೂಕ್ಷ್ಮ ತೆರಿಯುನಂಚಿನ ಪಾತೆರ ಆದುಂಡು. ಬಾಬಾ ತೆರಿಪಾವೆರ್ ಸೆಕೆಂಡ್ ಜೀವನ್ ಮುಕ್ತಿ ಅರ್ಥಾತ್ ಮನುಷ್ಯರು ನರರ್ದು ನಾರಾಯಣ ಅಪ್ಪೆ ಪಂದ್ ಗಾಯನಲ ಉಂಡು. ಬಾಬಾ ಸ್ವರ್ಗದ ರಚಯಿತ ಆದುಲ್ಲೆರ್. ಎಂಕುಲು ಆರ್ನ ಜೋಕುಲಾದುಲ್ಲ ಪನ್ ಐದವರ ಸ್ವರ್ಗದ ಮಾಲೀಕ ಆದುಲ್ಲೆರತೆ. ಆಂಡ ಇಂದೆಲ್ಲ ಸಹ ತೆರಿಯೊಂದಿಜ್ಜೆರ್. ಬಾಬಾ ತೆರಿಪಾವೆರ್ ನರರ್ದು ನಾರಾಯಣ ಆಪುನವು ನಿಕಲ್ನ ಲಕ್ಷ್ಯವಾದುಂಡು. ರಾಜಯೋಗ ಆದುಂಡತ್ತೆ. ಮಸ್ತ್ ಜನಕು ಚತುರ್ಭುಜ ವಿಷ್ಣುನ ಸಾಕ್ಷಾತ್ಕಾರ ಆಪುಂಡು. ಇಂದೆರ್ದು ಎಂಕುಲು ವಿಷ್ಣುಪುರಿತ ಮಾಲೀಕ ಆದುಪ್ಪ ಪಂದ್ ಸಿದ್ಧ ಆದುಪ್ಪುಂಡು. ನಿಕಲೆಗ್ ತೆರಿದುಂಡು ಸ್ವರ್ಗೋಡ್ಲ ಸಹ ಲಕ್ಷ್ಮೀನಾರಾಯಣರ ಸಿಂಹಾಸನದ ಪಿರವುಡು ವಿಷ್ಣುನ ಚಿತ್ರವನ್ನು ದೀಪೆರ್. ಪಂಡ ವಿಷ್ಣುಪುರಿಟ್ ಮೊಕಲ್ನ ರಾಜ್ಯ ಉಂಡು. ಈ ಲಕ್ಷ್ಮೀನಾರಾಯಣರು ವಿಷ್ಣುಪುರಿತ ಮಾಲೀಕ ಆದುಲ್ಲೆರ್. ಅವು ಕೃಷ್ಣಪುರಿ, ಇಂದು ಕಂಸಪುರಿಯಾದುಂಡು. ನಾಟಕದ ಅನುಸಾರ ಈ ಪುದರ್ನ್ಲ ದೀತೆರ್. ಬಾಬಾ ತೆರಿಪಾವೆರ್ ಎನ್ನ ರೂಪಲ ಮಸ್ತ್ ಸೂಕ್ಷ್ಮವಾದುಂಡು. ಏರ್ಲ ಎನ್ನನ್ ತೆರಿಯೊಂದಿಜೆರ್. ಆತ್ಮ ಒಂಜಿ ನಕ್ಷತ್ರವಾದುಂಡು ಪಂದ್ ಪನ್ಪೆರ್. ಆಂಡ ಕುಡ ಲಿಂಗಾಕಾರವಾದ್ ಮಲ್ತ್ ಬುಡ್ಪೆರ್. ಇಜ್ಜಿ ಪಂದಿತ್ತುಂಡ ಪೂಜೆಲ್ಲ ಎಂಚ ಮಲ್ಪೆರ್. ರುದ್ರ ಜ್ಞಾನ ಯಜ್ಞನು ರಚನೆ ಮಲ್ಪುನಾಂಡಲ ಸಹ ಅಂಡಾಕಾರವಾದ್ ಸಾಲಿಗ್ರಾಮನು ಮಲ್ಪೆರ್. ನನೊಂಜಿ ಕಡೆ ಅಕ್ಲೆನ್ ಮಿನ್ಕುನ ನಕ್ಷತ್ರ ಪಂದ್ ಪನ್ಪೆರ್. ಆತ್ಮನು ತೂಯೆರೆ ಮಸ್ತ್ ಪ್ರಯತ್ನ ಮಲ್ಪೆರ್. ಆಂಡ ಏರ್ಲ ತೂಯೆರೆ ಸಾಧ್ಯ ಇಜ್ಜಿ. ರಾಮಕೃಷ್ಣ ವಿವೇಕಾನಂದನ ತೋಜ್ಪವೆರತ್ತೆ. ಆತ್ಮ ಐರ್ದ್ ಪಿದರ್ದ್ ಎನಡ ಪ್ರವೇಶ ಆಂಡ್ ಪಂದ್ ಅಕುಲು ತೂಯೆರ್. ಅಕ್ಲೆಗ್ ಏರ್ನ ಸಾಕ್ಷಾತ್ಕಾರ ಆದುಪ್ಪು. ಆತ್ಮ ಬೊಕ್ಕ ಪರಮಾತ್ಮನ ರೂಪ ಒಂಜೇ ಆದುಂಡು. ಬಿಂದುನು ತೂಪೆರ್ ಆಂಡ ಎಂಚಿನಲ ತೆರಿಯೊನ್ರೆ ಸಾಧ್ಯ ಇಜ್ಜಿ. ಆತ್ಮದ ಸಾಕ್ಷಾತ್ಕಾರನ್ ಏರ್ಲ ಇಷ್ಟ ಮಲ್ಪುಜೆರ್. ಪರಮಾತ್ಮನ ಸಾಕ್ಷಾತ್ಕಾರನ್ ಮಲ್ಪೊಡು ಪಂದ್ ಇಚ್ಛೆ ಮಲ್ ಇಚ್ಛೆನ್ ದೀಪೆರ್. ಗುರುರ್ದು ಪರಮಾತ್ಮನ ಸಾಕ್ಷಾತ್ಕಾರ ಮಲ್ಪೊಡು ಪಂದ್ ಅಕುಲು ಕುಲ್ದೆರ್. ಜ್ಯೋತಿ ಎನಡ ಸಮಾವೇಶ ಆಂಡ್ ಪಂದ್ ಪನ್ಪೆರ್. ಇಂದೆಟೇ ಅಕುಲು ಮಸ್ತ್ ಖುಷಿಯಾದ್ ಬುಡ್ಪೆರ್. ಇಂದುವೆ ಪರಮಾತ್ಮನ ರೂಪ ಪಂದ್ ತೆರಿದು ಭಗವಂತನ ಸಾಕ್ಷಾತ್ಕಾರದ ಭಾವನೆಯನ್ನು ಗುರು ದೀಪೆರ್. ಎಂಚಿನಲ ತೆರಿಯೊಂದಿಜೆರ್. ಭಕ್ತಿ ಮಾರ್ಗಡ್ ಅಕ್ಲೆಗ್ ತೆರಿಪಾವನಕುಲು ಆಂಡಲ ಏರ್ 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 ವಾ ರೂಪೊರ್ದು ಎಂಚಿನ ಭಾವನೆನ್ ದೀವೊನುವೆರೋ ವಾ ಮೋನೆನ್ ತೂಪೆರೋ ಅವು ಸಾಕ್ಷಾತ್ಕಾರ ಆಪುಂಡು. ಎಂಚ ಗಣೇಶನ ಮಸ್ತ್ ಪೂಜೆ ಮಲ್ಪೆರಂದಿತ್ತಂಡ ಚೈತನ್ಯಡು ಗಣೇಶನ ಸಾಕ್ಷಾತ್ಕಾರ ಆದ್ ಬುಡ್ಪುಂಡು. ಇಜ್ಜಿ ಪಂದಿತ್ತಂಡ ಅಕ್ಲೆಗ್ ನಿಶ್ಚಯ ಆದುಪ್ಪುಂಡು. ಎಂಚ ತಮೋ ತಮೋಮಯ ರೂಪನು ತೂದು ಎಂಕುಲು ಭಗವಂತನ ಸಾಕ್ಷಾತ್ಕಾರ ಮಲ್ಪ ಪಂದ್ ತೆರಿವೆರು. ಐಟೆ ಖುಷಿಯಾದ್ ಬುಡ್ಪೆರು. ಇಂದು ಮಾತಲ ಭಕ್ತಿ ಮಾರ್ಗದ ಜಪ್ಪುನ ಕಲೆಯಾದುಂಡು. ಸುರುತ ಜನ್ಮ ಎಡ್ಡೆದುಪ್ಪುಂಡು. ಐದು ಬೊಕ್ಕ ಮಾತಲ ಕಡಿಮೆ ಆವೊಂದು ಆವೊಂದು ಅಂತ್ಯ ಬತ್ತು ಬುಡ್ಪುಂಡು. ಜೋಕ್ಲೆ ಈ ಪಾತೆರನು ತೆರಿಯುನೇರು ಏರೆಗ್ ಕಲ್ಪದ ಪಿರವುಡು ಜ್ಞಾನವನ್ನು ತೆರಿಪದೆನೋ ಅಕ್ಲೆಗಿತ್ತೆ ತೆರಿಯೊಂದುಂಡು ತೆರಿಪಾವೊಂದುಲ್ಲೆ. ಕಲ್ಪದ ಪಿರವುದಕ್ಲೆ ಬರ್ಪೆರು. ಬೇತೆಕ್ಲೆನ ಧರ್ಮನೇ ಬೇತೆಯಾದುಂಡು. ಒಂಜೊಂಜಿ ಚಿತ್ರೊಡು ಭಗವಾನ್ ವಾಚ ಪಂದ್ ಬರೀಲೆ ಪಂದ್ ಬಾಬಾ ತೆರಿಪವೆರು. ಮಸ್ತ್ ಯುಕ್ತಿರ್ದ್ ತೆರಿಪಾವೊಡಾಪುಂಡು. ಯಾದವೆರು ಕೌರವೆರು ಬೊಕ್ಕ ಪಾಂಡವೆರು ಎಂಚಿನ ಮಲ್ತುದು ಪೋಯೆರು ಪೋ ಅಂಚನೆ ಪೋಯಿನ ಕಾರಣ ಅಕಲ್ನ ಈ ಚಿತ್ರೊಲುಂಡು ಪಂದ್ ಭಗವಾನ್ ವಾಚ ಉಂಡತೆ. ಕೇನ್ಲೆ ನಿಕುಲು ತಮ್ಮ ಬಾಬನ ತೆರಿಯೊಂದರ ತೆರಿಯೊಂದಿಜ್ಜಿ ಪಂದಿತ್ತಂಡ ಬಾಬನೊಟ್ಟಿಗೆ ಪ್ರೀತಿ ಇಜ್ಜತೆ. ಐನೆರ್ದವರ ವಿಪರೀತ ಬುದ್ಧಿದಕುಲಾದುಲ್ಲೆರು. ಬಾಬನೊಟ್ಟಿಗೆ ಪ್ರೀತಿ ಇಜ್ಜಿ ಪಂದಿತ್ತಿನ ವಿನಾಶ ಆದ್ ಬುಡ್ಪುಂಡು. ಪ್ರೀತಿ ಬುದ್ಧಿ ವಿಜಯಂತಿ ಸತ್ಯಮೇವ ಜಯತೆ ಇಂದೆತ ಅರ್ಥ ಸರಿಯಾದುಂಡು. ಬಾಬನ ನೆನಪೆ ಇಜ್ಜಿ ಪಂದಿತ್ತಿನ ವಿಜಯ ಪಡೆಯರೆ ಸಾಧ್ಯ ಇಜ್ಜಿ. ಶಿವ ಭಗವಾನ್ ವಾಚ ಅತನ ಶಿವ ಭಗವಂತೆ ಗೀತೆಯನ್ನು ತೆರಿಪದೆರು. ಆರೇ ಭಗ ಬ್ರಹ್ಮನ ಮೂಲಕ ರಾಜಯೋಗವನ್ನು ಕಲ್ಪದೆರು ಪಂದು ನಿಕುಲು ಸಿದ್ಧ ಮಲ್ತು ತೆರಿಪವರು. ಮುಲ್ಪಂತು ಕೃಷ್ಣ ಭಗವಂತನ ಗೀತೆ ಪಂದು ತೆರಿದು ಪ್ರತಿಜ್ಞೆ ಮಲ್ಪೆರು. ಅರೆ ಅಕ್ಲೆನ ಕೇನೋಡು ಕೃಷ್ಣನ್ ಒಲ್ಪ ತೂ ತೂಂಡಲ ಪ್ರತ್ಯಕ್ಷವಾದುಲ್ಲೆರು ಪಂದು ತೆರಿಯೋಡು ಅತ್ತು ಭಗವಂತನೋ ಈಶ್ವರೇ ಮಾತ ಕಡೆ ಉಲ್ಲೆರು ಪಂದು ತೆರಿದು ಸತ್ಯನು ಪನ್ಲೆ ಪಂದು ಪನ್ಪೆರು. ಆಯ್ನೆರ್ದವರ ಮಾತಲ ತಬ್ಬಿಬ್ಬಾಂಡು ಪ್ರತಿ ಪ್ರತಿಜ್ಞೆಲ್ಲ ಅಸತ್ಯವಾದ ಬುಡುಪುನು. ಸೇವೆ ಮಲ್ಪುನಂಚಿನ ಜೋಕ್ಲೆಗ್ ಗುಪ್ತ ನಶೆ ಉಪ್ಪುಂಡು. ನಶೆರ್ದ್ ತೆರಿಪನಗ ಸಫಲತೆ ಆಪುಂಡು. ನಿಕ್ಲ್ನ ವಿದ್ಯೆ ಗುಪ್ತವಾದುಂಡು. ಓದವನಾರ್ಲ ಗುಪ್ತವಾದುಲ್ಲೆರು. ಎಂಕುಲು ಪೊಸ ಪ್ರಪಂಚಡ್ ಪೋದು ಇಂಚಿನ ದೇವತೆ ಅಪ ಪಂದು ತೆರಿವೆರು. ಮಹಾಭಾರತ ಯುದ್ಧದ ಬೊಕ್ಕ ಪೊಸ ಪ್ರಪಂಚ ಸ್ಥಾಪನೆ ಆಪುಂಡು. ಜೋಕ್ಲೆಗ್ ಇತ್ತೆ ಜ್ಞಾನ ತಿಗದುಂಡು. ಐನ್ ನಂಬರ್ ವಾರ್ ಧಾರಣೆ ಮಲ್ಪೆರು. ಯೋಗೊಡ್ಲ ನಂಬರ್ ವಾರ್ ಉಪ್ಪೆರು. ಎಂಕುಲು ಏತ್ ನೆನಪುಡುಪ್ಪ ಪಂದು ಪರಿಶೀಲನೆ ಮಲ್ತೊನೊಡು. ಬಾಬಾ ತೆರಿಪವೆರು ಇತ್ತೆದ ನಿಕಲ್ನ ಪುರುಷಾರ್ಥ ಭವಿಷ್ಯದ ಇರುವತ್ತೊಂಜಿ ಜನ್ಮಗಾದ ಆದ್ ಬುಡ್ಪುಂಡು. ಇತ್ತೆ ಅನುತ್ತೀರ್ಣ ಆಯರ್ಡ ಕಲ್ಪ ಕಲ್ಪಾಂತರಲ ಅನುತ್ತೀರ್ಣ ಆವಂದೇ ಉಪ್ಪೆರು. ಶ್ರೇಷ್ಠ ಪದವಿಯನ್ನು ಪಡೆಯರೆ ಸಾಧ್ಯ ಇಜ್ಜಿ. ಶ್ರೇಷ್ಠ ಪದವಿನ ಪಡೆಪುನ ಪುರುಷಾರ್ಥನೇ ಮಲ್ಪೊಡು. ಕೆಲವರು ಸೇವಾ ಕೇಂದ್ರೊಡ್ಲ ಬರೊಂದುಪ್ಪೆರ್ ಬೊಕ್ಕ ವಿಕಾರೊಡು ಪೋವೊಂದುಪ್ಪೆರ್. ಕುಡ ಸೇವಾ ಕೇಂದ್ರೊಡು ಬರ್ಪೆರ್. ಈಶ್ವರಂತು ಮಾತೆನ್ಲ ತೂಪೆರ್ ತೆರಿಯೊನುವೆರ್ ಪಂದ್ ತೆರಿವೆರ್. ಮಾತೆನ್ಲ ಕುಲ್ದು ತೂಯೆರೆ ಬಾಬಾಗ್ ದಾದಾದುಂಡು. ನಿಕುಲು ಸುಳ್ಳು ಪನ್ಪರ್, ವಿಕರ್ಮನು ಮಲ್ಪರ್ ಪಂದಿತ್ತುಂಡ ನಷ್ಟ ಮಲ್ತೊನುವರ್. ಇಂದೆನ್ ನಿಕುಲು ಸಹ ತೆರಿಯೊನೊಲಿ. ಯಾನ್ ಮೋನೆ ಕಪ್ಪು ಮಲ್ತೊಂಡೆಂಡ ಶ್ರೇಷ್ಠ ಪದವಿನ ಪಡೆಯರೆ ಸಾಧ್ಯ ಇಜ್ಜಿ. ಐನೆರ್ದವರ ಬಾಬಾ ಮಾತೆನ್ಲ ತೆರಿಯೊಂದಂಡಲ ಸಹ ಒಂಜಿ ಪಾತೆರ ಅಂಡ್ ಆಂಡ ಅಕ್ಲೆಗ್ ಇಂದು ಮಾತೆತ್ತಲ ಅವಶ್ಯಕತೆ ದಾದುಂಡು. ಯಾನ್ ಇಂಚಿನ ಕರ್ಮ ಮಲ್ಪನೆರ್ದವರ ದುರ್ಗತಿನ ಪಡೆಪೆ ಪಂದ್ ತಮ್ಮ ಹೃದಯ ಕೇನೋಡು. ಬಾಬಾ ದೇಗ್ ತೆರಿಪವನಿ. ಹಾ ನಾಟಕೊಡಿತ್ತುಂಡ ಬಾಬಾ ತೆರಿಪವೆರ್. ಬಾಬಾನೊಟ್ಟಿಗೆ ಮುಚ್ಚಿ ದೀಪರ್ ಪಂದಿತ್ತಂಡ ತಮ್ಮ ಸತ್ಯನಾಶ ಮಲ್ತೊನ್ನಾದುಂಡು. ಪಾವನ ಪಾವನ ಯಾರೆಗಾದ್ ಬಾಬಾನ ನೆನಪು ಮಲ್ಪೊಡಾಪುಂಡು. ಎಂಕುಲು ಮಸ್ತ್ ಎಡ್ಡೆ ಓದುದು ಶ್ರೇಷ್ಠ ಪದವಿನ ಪಡೆಯೋಡು ಪನ್ಪುನ ಚಿಂತೆನೆ ನಿಕಲೆಗುಪ್ಪುಂಡು. ಏರೋ ಸೈತ್ಯೆರ್ ಅತ್ತಂಡ ಬದುಕೇರು ಅಕ್ಲೆನ ಚಿಂತೆ ಇಜ್ಜಿ. ಬಾಬಾರ್ದು ಆಸ್ತಿನ ಎಂಚ ದೆತೊನ್ನ ಪನ್ಪುನ ಚಿಂತೆ ಉಪ್ಪುಂಡು. ಆಯ್ನೆರ್ದವರ ಏರೆಗಾಂಡಲ ಒಂತೆಡೆ ತೆರಿಪಾವೊಡಾಪುಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಬಾಬನ ಆತ್ಮಿಕ ಜೋಕುಲೆಗ್ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕುಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಗುಪ್ತ ನಸೆಟಿತ್ತದು ಸೇವೆ ಮಲ್ಪೊಡಾಪುಂಡು. ಮನಸ್ಸು ತಿನ್ಪುನಂಚಿನ ಒವ್ವೆ ಕರ್ಮನು ಮಲ್ಪೆರೆ ಬಲ್ಲಿ. ತಮ್ಮ ಪರಿಶೀಲನೆ ಮಲ್ತೊನೊಡಾಪುಂಡು. ಎಂಕುಲು ಏತ್ ಸಮಯ ನೆನಪುಡುಪ್ಪ. ರಡ್ಡ್ ಸದಾ ಇಂದುವೆ ಚಿಂತೆಡುಪ್ಪಡು. ಎಂಕುಲು ಎಡ್ಡೆ ಓದುದು ಶ್ರೇಷ್ಠ ಪದವಿನ ಪಡೆಯೋಡು. ಒವ್ವೆ ವಿಕರ್ಮ ಮಲ್ತದು ಸುಳ್ಳು ಪಂದು ತಮ್ಮ ನಷ್ಟ ಮಲ್ತೊನ್ರೆ ಬಲ್ಲಿ. ವರದಾನ ಮನ್ಮನಾಭವದ ಮಹಾಮಂತ್ರದ ಮೂಲಕ ಸರ್ವ ದುಃಖರ್ದು ದೂರೊಪ್ಪುನಂಚಿನ ಸದಾ ಸುಖ ಸ್ವರೂಪ ಭವ. ಏಪ ಒವ್ವೆ ಪ್ರಕಾರದ ದುಃಖ ಬತ್ತುಂಡ ಮಂತ್ರ ಪನ್ಲೆ, ಐರ್ದ್ ದುಃಖ ಬಲ್ತು ಪೋಪುಂಡು. ಸ್ವಪ್ನೊಡ್ಲ ಒಂತೆಲ ಸಹ ದುಃಖದ ಅನುಭವ ಆಯೆರೆ ಬಲ್ಲಿ. ಶರೀರ ಕಾಯಿಲೆ ಬರಡು, ಕಾಸು ಸಂಪಾದನೆಡು ಮಿತ್ತು ತಿರ್ತು ಆವಡು, ಎಂಚಿನನೆ ಆವಡು ಆಂಡ ದುಃಖದ ಅಲೆ ಉಲೈಗ್ ಬರ್ರೆನೆ ಬಲ್ಲಿ. ಎಂಚ ಸಾಗರಡು ಅಲೆಕುಲು ಬರ್ಪುಂಡು ಬೊಕ್ಕ ಪೋಪುಂಡು ಆಂಡ ಏರೆಗ್ ಆ ಅಲೆಕುಲೆಡ ತೇಲೊಂದು ಬರ್ಪುಂಡು ಪಂಡ ಅಲೆಕುಲೆಡ್ ತೇಲಾದ್ ಬರ್ಪುಂಡು. ಅಕುಲು ಐಟ್ ಸುಖತ ಅನುಭವ ಮಲ್ಪೆರು. ಅಲೆಕುಲೆನ್ ಜಂಪು ಮಲ್ತುದು ಈ ರೀತಿ ಪಾರು ಮಲ್ಪೆರು. ಎಂಚ ಗೊಬ್ಬೊಂದುಪ್ಪುನ ಅಂಚ ಪಂಡ ಸಾಗರನ ಜೋಕುಲು ಸುಖ ಸ್ವರೂಪ ಆದುಪ್ಪೆರು. ದುಃಖದ ಅಲೆಲ ಸಹ ಬರ್ರೆ ಬಲ್ಲಿ. ಸ್ಲೋಗನ್: ಪ್ರತಿ ಸಂಕಲ್ಪಡು ದೃಢತೆದ ವಿಶೇಷತೆಯನ್ನು ಕಾರ್ಯರೂಪಡು ಕನ್ಲೆ, ಅಪಗ ಪ್ರತ್ಯಕ್ಷತೆಯಾದ ಬುಡುಪುಂಡು. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯಾಲೆ ಏಕತೆ ಬೊಕ್ಕ ಏಕಾಗ್ರತೆನ ತಮ್ಮ ಸ್ವಂತ ಆದ್ ಮಲ್ತೊನ್ಲೆ. ಸ್ವ ಉನ್ನತಿಡು ಸೇವೆದ ಉನ್ನತಿಡು ಒರಿ ಪಂಡೆರು ನನೊರಿ ಹಾಂ ಜಿ ಪಂಡೆರು. ಅಂಚನೆ ಸದಾ ಏಕತೆ ಬೊಕ್ಕ ದೃಢತೆರ್ದ್ ಮುಂದುವರಿಯೊಂದು ಪೋಲೆ. ಎಂಚ ದಾದಿನ ಏಕತೆ ಬೊಕ್ಕ ದೃಢತೆದ ಸಂಘಟನೆ ಪಕ್ಕ ಆದುಂಡು ಅಂಚನೆ ಆದಿ ಸೇವೆದ ರತ್ನದ ಸಂಘಟನೆ ಪಕ್ಕ ಆದುಪ್ಪಡು. ಇಂದೆತ ಮಸ್ತ್ ಮಸ್ತ್ ಅವಶ್ಯಕತೆಯಾದುಂಡು. ಚ ಓಂ ಶಾಂತಿ.